ಅಕ್ಕಯ್ಯ, ಎಂತ ಮಾಡ್ತಿದ್ದೀಯೇ? ಹುಷಾರಿದೀಯೇನೆ? ಹಾ, ನಾ ಪರವಾಗಿಲ್ಲ ಕಣೆ, ಸಾಧಾರಣ ಇದ್ದೀನಿ. ಎಂತ ಬಿಸ್ಲೆ ಅಕ್ಕಯ್ಯ, ಈಗ್ಲೇ ಈ ನಮೂನೆ ಬಿಸ್ಲಾದ್ರೆ ಹೆಂಗೆ ಮರತಿ ಹಿನ್ ಕಾಲ ಮಾಡೋದು? ಅಲ್ಲ ಕಣೆ ಅಕ್ಕಯ್ಯ, ಗುಣವಂತಿ ಸ್ಕೂಲು ಇದೇ ನಮ್ಮ ಅಜ್ಜಿ ಮನೆ ಹತ್ರ ಗುಣವಂತಿ ಸ್ಕೂಲ್ ಇತ್ತಲ್ಲ, ನಾವೆಲ್ಲ 1ನೇ ಕ್ಲಾಸ್ ಎಲ್ಲ ಓದಿದ್ವಲ್ಲ, ಅಲ್ಲಿ 75ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾರಂತೆ ಕಣೆ. ಹಾಗೆ ಅದನ್ನ ಊರವರು, ಗ್ರಾಮಸ್ಥರು, ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ಭಾರಿ ಜೋರಾಗಿ ಮಾಡ್ತಾ ಇದಾರೆ ಕಣೆ ಕಾರ್ಯಕ್ರಮ. ನಮ್ಮೂರ ಹಬ್ಬ ಅಂತ ಮಾಡೋಣ ಅಂತೇಳಿ ಮಾಡ್ತಾ ಇದಾರೆ. ಅಲ್ಲ ಕಣೆ ಅಕ್ಕಯ್ಯ, ನಿನ್ನೆ ನೋಡಿದರೆ ಇವತ್ ನೆನ್ಪಿರಲ್ಲ. ಆ ಇದ್ರಲ್ಲಿ ನೋಡು, ನಾವೊಂದ್ 35-40 ವರ್ಷದ ಹಿಂದೆ ಓದಿದ್ದು ನಮ್ನೆಲ್ಲ ಗುರ್ತ ಇಟ್ಟು ಇನ್ವಿಟೇಷನ್ ಕಳ್ಸಾರೆ ನೋಡು. ಹೋಗನ್ ಬಾ ಆತ, ಭಾರಿ ಚೆನ್ನಾಗಿರ್ತದ ಕಣೆ, ಫಂಕ್ಷನ್ ಚೆನ್ನಾಗಿರ್ತದೆ. ಅದ್ ಯಾರು ಇದು ಗಿಚ್ಚಿ ಗಿಲಿ ಗಿಲಿ ವಿನ್ನರ್ ಹುಲಿ ಕಾರ್ತಿಕ್ ಬರ್ತಾನಂತೆ ಕಣೆ, ಸಖತ್ತು ನಗಾಡಕತ್ತದೆ, ಭಾರಿ ಚೆನ್ನಾಗಿರ್ತದ ಕಣೆ. ಹಂಗೆಯ ಹಳೆ ಫ್ರೆಂಡ್ಸ್ನೆಲ್ಲ ಮೀಟ್ ಮಾಡ್ಬೋದು ಕಣೆ. ಎಲ್ಲರೂ ಏನ್ ಮುದ್ಕ ಮುಖ್ಯರಾಗೋಗಾರೇನಲ್ಲ. ಹೌದು, ನೀ ಹೇಳ್ದಂಗೆ ಹೌದು, ಈ ಬಣ್ಣ ಹಚ್ಚ ಇದ್ರಲ್ಲಿ ವಯಸ್ಸಾಗಿದೆಲ್ಲ ಎಲ್ಲಿ ಗೊತ್ತಾಗ್ತದೆ, ಚೆನ್ನಾಗಿರ್ತದಲ್ಲ. ಬಾ ಹಂಗಾರೆ ಹೋಗೋಣ. ನಾನು ಹುಡುಗ್ರಿಗೆ ಹೇಳಿನಿ ಬನ್ನಿ ಅಂತೇಳಿ, ಗೊತ್ತವಂತೆ. ನೀನು ಬಾ, ಒಟ್ಟು ಹೋಗೋಣ. ಎಂತಾರು ಒಂದ್ ಅಂತ ಫಂಕ್ಷನ್ ಮಾಡಿ ನಮ್ಗೊಂದ್ ಕರ್ದಾರೆ ಅಂದ್ರೆ ಅದೆಲ್ಲ ಹೆಮ್ಮೆ ಪಡಂತ ವಿಷಯ ಅಲ್ಲೇನೆ. ಹೋಗೋಣ ಆಯ್ತಾ, ನೀವೆಲ್ಲರೂ ಬನ್ನಿ ಆಯ್ತಾ. ಯಾವತ್ತಂತೀಯ? ನಾಡ್ದೆ ಕಣೆ, ಶನಿವಾರ, 22ನೇ ತಾರೀಕು ಶನಿವಾರ. ಎಲ್ಲ ಬನ್ನಿ ಆಯ್ತಾ, ನಿಮ್ಮ ಅಕ್ಕಪಕ್ಕದವ್ರನ್ನೆಲ್ಲ ಕರ್ಕೊಂಡ್ ಬನ್ನಿ. ಕಾರ್ಯಕ್ರಮ ಚೆನ್ನಾಗಿ ಆಗ್ಲಿ ಆಯ್ತಾ. ಸರಿ ಕಣೆ, ಬರ್ಲಾ?